ನಮಸ್ತೆ ಎಲ್ಲರಿಗೂ. ಇವತ್ತು ಸ್ವಲ್ಪ ಪಾಟ್ಗಳೆಲ್ಲ ಖಾಲಿ ಮಾಡಿಟ್ಟಿದ್ನಲ್ಲ ಬೆಂಡೆ ಗಿಡ, ಅವನ್ನೆಲ್ಲ ಕ್ಲೀನ್ ಮಾಡಿದ್ದೀನಿ. ಯಾಕೆಂದರೆ ಇವನ್ನ ಇಲ್ಲೇ ಇಟ್ಟರಿಗಿನ ಜಾಗ ಸಾಲಲ್ಲ. ನೆಕ್ಸ್ಟು ನಾನು ಗಾರ್ಡನ್ ಸೆಟ್ ಮಾಡ್ಬೇಕಾದ್ರೆ ಇವನ್ನ ಫಿಲಪ್ ಮಾಡ್ಕೊಂಡ್ರೆ ಆಯಿತು ಅಂತ ತೊಳೆದಿಟ್ಟಿದ್ದೀನಿ. ತೊಳೆದು ಮನೇಲಿ ಇಟ್ಕೊಂಡ್ರೆ ನೋಡೋಕೆ ಚೆನ್ನಾಗಿರುತ್ತೆ. ಮಣ್ಣು ಸಮೇತ ಮನೆಯಲ್ಲೇ ಇಟ್ಕೊಳ್ಳೋಕ್ಕಾಗಲ್ವಲ್ಲ, ಅದರಿಂದ ಅವನ್ನೆಲ್ಲ ತೊಳೆದಿದ್ದೀನಿ. ಗಾರ್ಡನ್ ಕೆಲಸ ಮುಗಿದ ಮೇಲೆ ಈ ಥರ ನಾನು ತೊಳೆಯೋದು, ಯಾವ್ದಾದ್ರು ಎತ್ತಿಡವು ಮನೇಲಿಡವೆಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಎತ್ತಿಡ್ತಾಯಿದ್ದೀನಿ, ಬಿಸಿಲಿಗೆ ಒಣಗಿಸಿ. ಈ ಥರ ಇಡೋದ್ರಿಂದ ನೆಕ್ಸ್ಟ್ ಹಾಕೋವಾಗ ನಮಗೆ ಪಾಟ್ಗಳು ಕ್ಲೀನಾಗೇ ಇರುತ್ತೆ. ಆಮೇಲೆ ಇಲ್ಲಿ ಮಾವಿನ ಗಿಡ ನೋಡಿ ಚಿಗುರು ಸ್ಟಾರ್ಟಾಗಿದೆ. ಈ ಸರಿ ನೋಡಬೇಕು, ಹೋದ ಸರಿ ಹೂವು ಬಿಟ್ಟು ಕಾಯಿ ಬಿಟ್ಬಿಟ್ಟು ಒಂದು ಸರಿ ಅಳಿಲು ಕಡ್ದಾಕಿ ಹೋಯ್ತು ಒಂದೇ ಕಾಯಿ, ಇದು ಬೀಜದಿಂದ ಬಂದಿರೋದು. ಆಮೇಲೆ ದೇವಗಿಣಗಲಿ ಗಿಡ ಕೂಡ ನಾನು ಈ ಕಡೆಯೇ ಇಟ್ಟಿದ್ದೀನಿ. ಈ ಚೇಪೆಕಾಯಿ ಗಿಡದಲ್ಲಿ ತುಂಬ ಕಾಯಿ ಇತ್ತು, ಅದನ್ನು ಕಡ್ದಾಕಿತ್ತಲ್ವ, ಅದರಿಂದ ನಾನಿವತ್ತು ಸ್ವಲ್ಪ ಕಟ್ಟಿದ್ದೀನಿ, ಈ ಥರ ಕಟ್ಟಿದ್ದೀನಿ ನೋಡೋಣ ಅಂತ. ಅವೇನು ಆ ಥರ ಕಟ್ಟಿದರೆ ಅದನ್ನು ಕಡಿಯುತ್ತೋ ಇಲ್ವೋ ಗೊತ್ತಿಲ್ಲ, ಒಟ್ಟು ಆದಷ್ಟು ಸೇವ್ ಮಾಡ್ಕೊಂಡು ನೋಡಿದ್ದೀನಿ. ಇವಾಗ ದಾಸವಾಳ ಕಡಿತಾಯಿತ್ತು, ಅದು ಬಿಟ್ಬಿಟ್ಟು ಇವಾಗ ಚೇಪೆ ಗಿಡಕ್ಕೆ ಸ್ಟಾರ್ಟಾಗಿದೆ. ನೆಕ್ಸ್ಟು ಅಂಜೂರ ಹಣ್ಣು, ಅವಕ್ಕೆ ಯಾವ್ಯಾವ ಥರ ಇರುತ್ತೋ ಇದು ಮಾಡ್ತವೆ. ಟೊಮೊಟೊ ಮಾತ್ರ ಏನೂ ಮುಟ್ಟೋಕ್ಕೋಗಲ್ಲ, ಟೊಮೊಟೊ ಬದನೆಕಾಯಿ ಅವು ಅದೇ ಥರ ಇರುತ್ತೆ. ಆಮೇಲೆ ಇವಾಗ ಅಂಜೂರ ಗಿಡಗಳು ನಾನು ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿದ ಮೇಲೆ ಒಂದು 4-5 ಗಿಡ, ಒಂದೇ ಗಿಡ ಹೆಲ್ದಿಯಾಗಿದೆ ಅಂತ ಹೇಳಿದ್ದೆ. ಇನ್ನು ಮಿಕ್ಕಿದ್ದ 5 ಗಿಡ ಅಷ್ಟೇ ಹೆಲ್ದಿ ಇರಲಿಲ್ಲ. ಇವಾಗ ಆ ಗಿಡಗಳು ಚೇತರಿಸ್ಕೊಳ್ತಾ ಇದ್ದಾವೆ. ಇಲ್ಲಿ ನಾನು ಚೇಪೆಕಾಯಿ ಗಿಡದಲ್ಲಿ ಎಲೆಗಳೆಲ್ಲ ತೆಗೆದ್ಬಿಟ್ಟೆ, ತುಂಬ ಹುಳ ಬಂದಿತ್ತು, ಬೀಜದಿಂದ ಬಂದಿರೋದು, ಅದು ತೆಗೆದ್ಬಿಟ್ಟೆ. ಆ ಥರ ಹುಳ ಬಂದು ನಮಗೆ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಅಂದಾಗ ನಾನು ಪೂರ್ತಿ ಎಲೆಗಳು ತೆಗೆದುಬಿಡ್ತೀನಿ, ಬೋರ್ಡ್ ಮಾಡಿಬಿಡ್ತೀನಿ ಪೂರ್ತಿ ಒಂದು ಇಲ್ಲದೆ. ಆವಾಗ ಹೊಸ ಚಿಗುರು ಬರುತ್ತೆ, ಆ ಥರ ಮಾಡ್ಕೋಬೋದು. ಜಾಸ್ತಿ ಕಂಟ್ರೋಲ್ ಮಾಡೋಕ್ಕಾಗದಷ್ಟು ವೆಸ್ಟಾಗಿದೆ ಅಂದಾಗ ಅದು ಒಳ್ಳೆ ಕೆಲಸ ಮಾಡೋದು, ನಮಗೆ ಕೆಲಸ ಸುಲಭ ಆಗುತ್ತೆ. ಬಾಳೆ ಗಿಡನೂ ತುಂಬ ಚೆನ್ನಾಗಿ ಬೆಳೀತಾ ಇದೆ ಇದು. ಆಮೇಲೆ ಇಲ್ಲೆಲ್ಲ ಸ್ವಲ್ಪ ಗಾರ್ಡನ್ ಅಪ್ಡೇಟ್ ಡೈಲಿ ಕೊಡ್ತಾ ಇರ್ತೀನಿ, ಯಾವ ಗಿಡಗಳು ಕ್ಲೀನ್ ಮಾಡಿರೋವು ಯಾವ ಥರ ಇರ್ತವೆ ಏನು ಅಂತ ಕೊಡ್ತಾಯಿದ್ದೀನಿ. ಇವಾಗ ಜಾಸ್ತಿ ಕೆಲಸದ್ದಿರಲ್ವಲ್ಲ, ಮೊನ್ನೆ ಭಾನುವಾರದ್ದು ಕೊಟ್ಟಿದ್ದು ತೋರಿಸ್ದೆ. ಆ ಲಿಕ್ವಿಡ್ಡು ಎಲ್ಲ ಕೊಟ್ಟ ಅಂದಮೇಲೆ ತಿರ್ಗಾ ಆಮೇಲೆ ಮಾಡಿದ ಕೆಲಸ ಇದು. ಹಣ್ಣಿನ ಗಿಡ ಇಲ್ಲೂ ತಂದಿಟ್ಟಿದ್ದೀನಿ, ದೊಡ್ಡದು ಚಿಕ್ಕದು ಎಲ್ಲ ಇದ್ದಾವೆ ಇಲ್ಲೇ ಹಣ್ಣಿನ ಗಿಡ. ಈ ಥರ ಇಟ್ಕೊಂಡು ಹೋಗಿದ್ದೀನಿ. ಹಣ್ಣಿನ ಗಿಡ ಈ ಸೈಡ್ ಬಿಟ್ಟರೆ ಇನ್ನು ಯಾವ ಕಡೆ ಇಟ್ಟಿಲ್ಲ. ಆ ಕಡೆ ಎರಡು ಚೇಪೆ ಗಿಡ ಬಿಟ್ಟರೆ ದೊಡ್ಡ ಡ್ರಮ್ಮಲ್ಲಿ ಅವು ಬಿಟ್ಟಿಲ್ಲ. ಆಮೇಲೆ ಈ ವರ್ಷದ ಮೊದಲೇ ಹಣ್ಣು ನೋಡಿ, ನಾನು ಹೇಳಿದ್ದೆ ಹಣ್ಣಾದಾಗ ಈ ಥರ ಕಪ್ಪಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಅಂತ. ಇವತ್ತು ಹಂಗೆ ಗಾರ್ಡನ್ ವಿಡಿಯೋ ಮಾಡ್ಕೊಂಬರ್ತಾ ಇದ್ದಾಗ ಹಣ್ಣು ನೋಡಿದೆ ನಾನು, ಹಣ್ಣಾಗಿತ್ತು, ಅದು ತುಂಬ ಸ್ವೀಟಿತ್ತು, ತಿಂದೆ. ಆಮೇಲೆ ನೋಡಿ ಅದಕ್ಕೆ ಕೆಂಪಗಿರುತ್ತಲ್ಲ, ಆವಾಗ ಹುಳಿ ಇರುತ್ತೆ ಸ್ವಲ್ಪ. ಈ ಥರ ಡಾರ್ಕ್ ಕಲರು ಬ್ಲ್ಯಾಕ್ ಆದಾಗ ತಿಂದರೆ ತುಂಬ ರುಚಿಯಾಗಿರುತ್ತೆ. ಇದರಲ್ಲಿ ಲಾಂಗ್ ಮಲ್ಬರಿ ಅಂತಲೂ ಬರುತ್ತೆ. ಇದು ಮಲ್ಬರಿ ಹಣ್ಣಿನ ಹೆಸರು. ಇದು ಸ್ವಲ್ಪ ಚಿಕ್ಕದು, ಇನ್ನೂ ಒಂದು ಉದ್ದ ಬರುತ್ತೆ, ದಪ್ಪ ಸಣ್ಣ ಸಣ್ಣ ಬರುತ್ತೆ. ಇದು ಸ್ವಲ್ಪ ದಪ್ಪ ಇದೆ, ಉದ್ದ ಕಮ್ಮಿ ಇದೆ. ಆ ಥರ ಹಣ್ಣು ಎರಡೂ ಒಂದೇ ಟೇಸ್ಟ್ ಇರುತ್ತೆ. ಇದು ತುಂಬ ರುಚಿಯಾಗಿತ್ತು. ಅದು ಒಂದು ಹೊಸ ಹಣ್ಣು. ಆಮೇಲೆ ಇಲ್ಲಿ ನೋಡಿ ಆರ್ಟಿಫಿಷಿಯಲ್ ಆರೆಂಜಲ್ಲಿ ಅಳಿಲು ಕಡ್ದಾಕಿದೆ, ಸಣ್ಣ ಕಾಯಿನೇ ನೋಡಿ, ನೀವು ಆ ಪಾಟಲ್ಲಿ ಗೊತ್ತಾಗುತ್ತೆ. ಈ ಥರ ಇವಾಗ ಒಂದೊಂದು ಕಾಯಿ ಚಿಕ್ಕದ್ರಲ್ಲೇ ತಿನ್ನೋಕ್ಕೂ ಬರೋಲ್ಲ, ಆ ಥರ ಕಡ್ದಾಕಿರ್ತವೆ. ನೋಡಿ ಬೇಜಾರಾಗುತ್ತೆ ಒಂದೊಂದು ಸರಿ. ಇದು ಜ್ಯೂಸ್ ಮಾಡ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಹಂಗೆ ತಿಂತಾರೆ, ಹುಳಿ ಇರುತ್ತೆ ಸ್ವಲ್ಪ ಹಂಗೆ ತಿನ್ನೋಕ್ಕೆ. ಸೇಮ್ ಆರೆಂಜೇ, ಚಿಕ್ಕದಾಗಿ ಆರೆಂಜ್ ಥರನೇ ಇರುತ್ತೆ, ಬಿಡ್ಸೋಕ್ಕೂ ಬರುತ್ತೆ ಸಿಪ್ಪೆ ಅದು, ಆದರೆ ಹುಳಿ ಇರುತ್ತೆ. ಜ್ಯೂಸ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಜ್ಯೂಸ್ ಮಾಡಿ ಕುಡ್ದಿದ್ದೀನಿ ನಾನು. ಆವಾಗ ನಾನು ಊರಿಂದ ಬಂದಾಗ ಒಂದು 5 ಹಣ್ಣು ಹಣ್ಣಾಗಿತ್ತು, ಅದು ಕುಡ್ದಿದ್ದೀನಿ. ಆಮೇಲೆ ನೋಡಿ ಇಲ್ಲೆಲ್ಲ ನಾನು ಕಟ್ ಮಾಡಿದ್ನಲ್ಲ, ಪ್ರೂನ್ ಮಾಡಿದ್ನಲ್ಲ, ಡಿಸೆಂಬರ್ ಹೂವು ಅಥವಾ ಮುಳಜಾಜಿ ಅಂತಾರಲ್ಲ, ಅವೆಲ್ಲ ಒಂದೊಂದೇ ಹೂವು ಸ್ಟಾರ್ಟ್ ಆಗಿದ್ದಾವೆ. ಆಲ್ಮೋಸ್ಟು ಸ್ವಲ್ಪ ಗಿಡಗಳೆಲ್ಲ ಹೆಲ್ದಿ ಆದವು ಅನಿಸುತ್ತೆ. ನೋಡಿ ಇವತ್ತು ಸ್ಟ್ರಾಬೆರಿಲಿ ಹೂವನೂ ನೋಡಿದೆ ನಾನು, ಖುಷಿ ಆಯಿತು ತುಂಬ. ಈ ವರ್ಷ ಫಸ್ಟು ಹೂವು, ಫಸ್ಟ್ ಹಣ್ಣು ಅದು. ನೋಡಬೇಕು ಇನ್ಮೇಲೆ ಗಾರ್ಡನ್ ಹೆಂಗೆ ಚೇತರಿಸ್ಕೊಳ್ಳುತ್ತೆ ಅಂತ. ಒಟ್ಟು ಇಲ್ಲೆಲ್ಲ ಕೆಲಸ ಆಗೋವರೆಗೂ ಪೂರ್ತಿ ಅಲ್ಲ ಅಂದ್ರೂ ನನಗೆ ಖುಷಿಯಾಗೋಷ್ಟಂತೂ ಗಾರ್ಡನ್ ಚೇತರಿಸ್ಕೊಂತು. ಹೊಸಬ್ರು ಯಾರಾದರೂ ಫಸ್ಟ್ ಸರಿ ನೋಡ್ತಾಯಿದ್ರೆ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಇಷ್ಟ ಆದರೆ ಕನೆಕ್ಟಾಗಿ, ಇಲ್ಲ ಅಂದರೆ ಬೇಡ. ನನ್ನ ವಿಡಿಯೋಗಳು ಸ್ವಲ್ಪನಾದ್ರು ಉಪಯೋಗ ಇದೆ ಅಂದರೆ ಬೇರೆಯವ್ರಿಗೆ ಶೇರ್ ಮಾಡಿ. ನೋಡಿ ಇಲ್ಲಿ ನಾನು ಶೋ ಗಿಡಗಳಂತೂ ಒಂದೇ ಕಡೆ ಇಡೋಕ್ಕಾಗಿಲ್ಲ, ಎಲ್ಲಿ ಬೇಕೋ ಅಲ್ಲಿ ಇಟ್ಟಿದ್ದೀನಿ. ಆಮೇಲೆ ನಾನು ಹೊಸ್ದಾಗಿ ಜೋಡಿಸ್ಕೋವಾಗೆ ಅವನ್ನ ಒಂದೇ ಥರ ಪಾಟ್ಗಳು ಒಂದೇ ಥರ ಅವಾಗ ಯಾವ ಥರ ನನ್ನ ಮನಸ್ಸಿಗೆ ಬರುತ್ತೋ ಆ ಥರ ಮಾಡಿ ತೋರಿಸ್ತೀನಿ ನಿಮಗೆ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಸುಮಾರು 3, 3.5 ವರ್ಷ, 4ನೇ ವರ್ಷ ಇದು ನಾನು ಯೂಟ್ಯೂಬು ಸ್ಟಾರ್ಟ್ ಮಾಡಿ. ಇವಾಗ ಇಷ್ಟಾಗಿ ಬೆಳೆದಿದೆ ಗಾರ್ಡನ್ನು. ನಾನು ಮೊನ್ನೆ ಗಾರ್ಡನ್ ಸ್ಟಾರ್ಟ್ ಮಾಡಿದಾಗ ಕೂಡ ನನ್ನ ಗಾರ್ಡನ್ ಎಷ್ಟಿತ್ತು ಅಂತ ವಿಡಿಯೋ ತೋರಿಸಿದ್ದೀನಿ ನಿಮಗೆ. ನಿಧಾನವಾಗಿ ಒಂದೊಂದೇ ಒಂದೊಂದೇ ಗಾರ್ಡನ್ ಬೆಳೆಸ್ಕೊಂಡು ಬಂದಿದ್ದು. ಅದು ಒಂದೇ ಸರಿ ದೊಡ್ಡದಾಗಲಿಲ್ಲ, ಚಿಕ್ಕ ನಿಧಾನವಾಗಿ ಗಾರ್ಡನ್ ದೊಡ್ಡದಾಗ್ತಾ ಬಂತು. ಈ ಥರ ಮಾಡ್ಕೊಂಡು ನೀವು ಗಾರ್ಡನ್ನು ಇಷ್ಟ ಇದ್ದವರು ಮಾಡ್ಕೋಬೋದು. ತುಂಬ ಜನಕ್ಕೆ ಇಷ್ಟ ಇದೆ, ಆದರೆ ಬೆಳ್ಸೋಕ್ಕೆ ಜಾಗ ಇಲ್ಲ ಅಂತಾರೆ. ಆವಾಗ ನನಗೂ ಬೇಜಾರಾಗುತ್ತೆ ಅವರ ಕಾಮೆಂಟ್ ನೋಡಿ, ನೋಡಿ ಬೆಳೆಸೋರ್ಗೂ ಜಾಗ ಇಲ್ಲ ಅಂತ. ನೋಡಿ ಇಲ್ಲೆಲ್ಲ ನಾನು ಕಟ್ ಮಾಡಿರೋವು, ಮಲ್ಲಿಗೆ ಗಿಡ ಇಟ್ಟಿದ್ನಲ್ಲ, ಎಲ್ಲ ಕ್ಲೀನ್ ಮಾಡಿರೋವು, ಅವೆಲ್ಲ ಹೊಸ ಚಿಗುರು ಸ್ಟಾರ್ಟ್ ಆಗಿದೆ. ಈ ಥರ ನಾವು ವರ್ಷಕ್ಕೊಂದು ಸರಿ ಎಲ್ಲ ಕ್ಲೀನ್ ಮಾಡಿ. ಇವು ಕಟಿಂಗಿನೂ ತುಂಬ ಚೆನ್ನಾಗಿದೆ. ಈ ಸರಿ ರಿಪೋರ್ಟ್ ಮಾಡೋಕ್ಕೆ ಹೋಗಲ್ಲ ನಾನು. ಅವಿನ್ನೂ ಬೇರು ಬಂದಿರಲ್ಲ, ಇವಾಗ ಎಲೆ ಬರ್ತಾಯಿದ್ದೀವಲ್ಲ, ಅದಕ್ಕೆ ಕೆಳಗಡೆ ಬೇರು ಇಳ್ದಿರಲ್ಲ. ಇವಾಗ ನಾವು ರಿಪೋರ್ಟ್ ಮಾಡೋಕ್ಕೋದ್ರೆ ಬೇರು ಡಿಸ್ಟರ್ಬ್ ಆಗುತ್ತೆ. ಈ ವರ್ಷ ಅದರಲ್ಲೇ ಬೆಳೆಯೋಕೆ ಬಿಟ್ಟು ನೆಕ್ಸ್ಟ್ ಇಯರು ನಾವು ಮಾಡ್ಕೋಬೋದು. ಆಮೇಲೆ ಮೊನ್ನೆ ಯಾರೋ ಕೇಳಿದರು ವಿರಜಾಜಿ ಕಟಿಂಗಿಂದ ಬರುತ್ತಾ ಅಂತ. ಬರುತ್ತೆ, ಖಂಡಿತ ಬರುತ್ತೆ. ಮಲ್ಲಿಗೆ ಗಿಡಗಳೆಲ್ಲ ಕಟ್ಟಿಂಗು ಬರುತ್ತೆ. ಮಲ್ಲಿಗೆ ಗಿಡ, ದಾಸವಾಳ, ಆಮೇಲೆ ಗುಲಾಬಿ ಕಟಿಂಗು ಎಲ್ಲ ಪ್ರತಿಯೊಂದು ಕಟಿಂಗಲ್ಲಿ ಬರೋ ಎಲ್ಲ ಬರುತ್ತೆ. ಬರದೇ ಇರೋವು ಕೂಡ ನಾವು ಪ್ರಯತ್ನ ಪಡ್ಬೋದು. ನೋಡಿ ಇದು ಕಟಿಂಗ್ ಹೋದ ವರ್ಷ ಇಟ್ಟಿದ್ದು, ಇವಾಗ ಚೆನ್ನಾಗಿ ಚಿಗುರ್ತಾ ಇದೆ.
ಈ ಥರ ನೀವು ಸ್ವಲ್ಪ ಎಲೆ ಬಂದ ತಕ್ಷಣ ರೀಪಾಟು ಮಾಡ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ದಿನ ಅದರಲ್ಲೇ ಬೇರುಗಳೆಲ್ಲ ಚೆನ್ನಾಗಿ ಬೆಳೆಯೋಕ್ಕೆ ಬಿಡಿ. ನೋಡಿ, ಇದು ಅಷ್ಟೇ, ಹೋದ ವರ್ಷ ಒಣಗೋದಂಗಾಗಿತ್ತು, ಅದ್ರ ಪಾಡಿಗೆ ಅದು ಬಿಟ್ಬಿಟ್ಟಿದ್ದೆ ನಾನು. ಇವಾಗ ಹೊಸ ಚಿಗುರು ಬರ್ತಾಯಿದೆ. ಆಮೇಲೆ ಮೊನ್ನೆ ಕ್ಲೀನ್ ಮಾಡಿದ್ರೂ ಎಲೆಯಲ್ಲಿ ಮುದುರು ರೋಗ ಇದೆ. ನಾನು ಆ ಥರ ಎಲೆ ಇವಾಗ ಹೊಸ್ದಾಗಿ ಬಂದಿರೋ ಇದ್ದರೂ ಕೂಡ ಇಡಲ್ಲ, ತೆಗೆದು ಬಿಡ್ತೀನಿ. ಆ ಥರ ತೆಗಿಯೋದ್ರಿಂದ ಅದು ಪೂರ್ತಿ ಹರಡೋಕೆ ಸಾಧ್ಯ ಇರೋಲ್ಲ. ಬೆಸ್ಟು ಅಲ್ಲೇ ಇರುತ್ತೆ, ಅಲ್ಲೇ ತೆಗೆದುಬಿಟ್ಟಿರ್ತೀವಲ್ಲ, ಕಂಟ್ರೋಲ್ ಮಾಡಿಬಿಡ್ತೀವಲ್ಲ, ಆವಾಗ ಸ್ಪ್ರೆಡ್ ಆಗೋಲ್ಲ. ಈ ಥರ ಮಾಡ್ಕೊಂಡು ನೀವು ಗಾರ್ಡನ್ನು ನೋಡ್ಕೋಬೋದು. ನೋಡಿ ಎಲೆ ಯಾವ ಥರ ಮುದುರಿದೆ ಅಂತ. ಈ ಥರ ಮಲ್ಲಿಗೆ ಗಿಡಕ್ಕೆ ಅಷ್ಟು ಬರಲ್ಲ, ಇದು ಬಂದರೆ ಮೆಣಸಿನ ಗಿಡಕ್ಕೆ ಜಾಸ್ತಿ ಬರುತ್ತೆ. ಆದರೆ ಈ ಸರಿ ಎಲ್ಲ ಒಟ್ಟೊಟ್ಟಿಗೆ ಇಟ್ಟಿರೋದ್ರಿಂದ ಇದಕ್ಕೂ ಬಂದಿದೆ ಅಂತ ಅನಿಸುತ್ತೆ ನಾನು. ಅದಕ್ಕೆ ನೋಡಿ ನೋಡಿ ನಾನು ಓಡಾಡೋವಾಗ ಲಾಸ್ಟಲ್ಲಿ ಒಂದು ಟೈಮ್ ನಿಧಾನವಾಗಿ ಗಾರ್ಡನ್ ನೋಡ್ಕೊಂಬರ್ತೀನಲ್ವ, ಆವಾಗ ನನ್ನ ಕಣ್ಣಿಗೆ ಏನೇನು ಕಾಣುತ್ತೋ ಆ ಟೈಮಲ್ಲೇ ನಾನೆಲ್ಲ ರಿಮೂವ್ ಮಾಡಿಬಿಡ್ತೀನಿ. ಆಮೇಲೆ ಬಳ್ಳಿಗಳೆಲ್ಲರೂ ಹಬ್ಬಿದ್ರಿಗೆ ಆ ಥರ ಬಳ್ಳಿ ಇದ್ದರೆ ದಾರ ಕಟ್ಟೋವಿದ್ರಿಗಿನ ಅವೆಲ್ಲ ಆಗಾಗ್ಗೆ ಮಾಡ್ತೀನಿ. ಆವಾಗ ಆ ಥರ ಮಾಡೋದ್ರಿಂದ ನಮಗೆ ಅಷ್ಟು ಕಷ್ಟ ಅನಿಸಲ್ಲ. ಎಲ್ಲ ಒಂದೇ ಸರಿ ಗುಡ್ಡೆ ಹಾಕಿ ಮಾಡ್ಕೊಂಡ್ರೆ ತುಂಬ ಕಷ್ಟ ಅನಿಸುತ್ತೆ. ಅದಕ್ಕೆ ನಾನು ಆ ಥರ ಮಾಡೋದು. ನಾನು ತುಂಬ ದಿನ ಬಿಟ್ಟು ಬಂದ್ರೂ ಎಲ್ಲ ಕೆಲಸ ಜಾಸ್ತಿ ಇದ್ರೂ ಒಂದು ದಿನ ಬಿಡ್ದಂಗೆ ಮಾಡಿರೋದ್ರಿಂದನೇ 20 ದಿನಕ್ಕೆ ಈ ಕೆಲಸ ಮುಗಿದಿದೆ ಗಾರ್ಡನ್ ಕ್ಲೀನ್ ಮಾಡೋದು. ನೋಡಿ, ಇದು ಹೊಸ ಚಿಗುರು, ಆದರೆ ಎಲೆ ಮುದುರಿದೆ. ನಾನು ತೆಗಿತಿದ್ದೀನಿ ಆ ಥರ ಎಲೆ ಎಲ್ಲ ಯಾವ ಥರ ಇದ್ದಾವೋ ಅವ್ರನ್ನೆಲ್ಲ ತೆಗಿತೀನಿ. ಈ ಥರ ನಾವು ಡೈಲಿ ನೋಡ್ಕೊಂಡು ಅವತ್ತಿಂದ ಅವತ್ತೇ ಎಲೆ ತೆಗಿಯೋದ್ರಿಂದ ಅದು ಮುಂದೆ ಹೋಗಲ್ಲ. ಇನ್ನು ಆಮೇಲೆ ಒಳ್ಳೆಯ ಎಲೆಗಳು ಚಿಗುರ್ತಾ ಇದ್ದಾವೆ, ಚಿಗುರು ಬರುತ್ತೆ. ಇನ್ನು ಒಂದು ತಿಂಗಳು ಒಂದೂವರೆ ತಿಂಗಳು ಹೋದರೆ ಮಲ್ಲಿಗೆ ಹೂವನೂ ಬಿಡೋಕ್ಕೆ ಸ್ಟಾರ್ಟ್ ಆಗ್ತವೆ. ಆವಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆವಾಗ ತುಂಬ ಖುಷಿ. ಹೋದ ವರ್ಷ ಮಲ್ಲಿಗೆ ಹೂವಿನ ಕಾಲದಲ್ಲಿ ನಾನಿದ್ದೆ, ಈ ಸರಿಯೇ ನೋಡಿ ಎಲ್ಲ ಗಿಡಗಳು ಚಿಗುರ್ತಾ ಇದ್ದಾವೆ. ಇದು ನಾನು ಇದೆ ಮಲ್ಲಿಗೆ ಗಿಡನೇ, ಇವೆಲ್ಲ ಸಾಲು ಮಲ್ಲಿಗೆ ಗಿಡನೇ ಪೂರ್ತಿ. ವಿರಜಾಜಿ, ಕಾಕಡ, ಸಣ್ಣ ಮಲ್ಲಿಗೆ, ದೊಡ್ಡ ಮಲ್ಲಿಗೆ. ದೊಡ್ಡ ಮಲ್ಲಿಗೆ ಅಂದರೆ ದುಂಡು ಮಲ್ಲಿಗೆ. ಈ ಥರ ನಮ್ಮೂರ ಕಡೆ ದೊಡ್ಡ ಮಲ್ಲಿಗೆ ಅಂತ ಬರುತ್ತೆ. ಅದೊಂದು ಗಿಡ ನನಗೆ ಸಿಕ್ಕಿಲ್ಲ, ತುಂಬ ದಿನದಿಂದ ಹುಡುಕಿದೆ. ಆ ಸೈಡ್ ಇದ್ದವ್ರಿಗೆ ಮಾತ್ರ ಗೊತ್ತು, ಬಳ್ಳಾರಿ ಕಡೆ ಆಮೇಲೆ ಪಾಲ್ತೂರು ಅಂತಾರಲ್ಲ, ಆ ಸೈಡ್ ಇದ್ದವ್ರಿಗೆ ಗೊತ್ತಿರುತ್ತೆ, ಈ ಸರಿ ಗೊತ್ತಿಲ್ಲ. ನೋಡಿ, ಇದೊಂದು ಹೊಸ ಹೂವು ಪವಿತ್ರ ತಂದು ಕೊಟ್ಟಾರೆ. ಇದು 3 ಗಿಡ ತಂದಿದ್ದಾರೆ, 3 ಬೇರೆ ಬೇರೆ ಕಲರ್ ಅಂದರು. ಇದೊಂದು ಹೂವು ಬಿಟ್ಟಿದೆ. ಒಂದರಲ್ಲಿ ಬುಟ್ಟಿ ಇತ್ತು, ಬುಟ್ಟಿ ತೆಗೆದು ರಿಪಾಟ್ ಮಾಡಿದ್ದೀನಿ. ಎಲೆ ತುಂಬ ಹುಳ ಇತ್ತು, ಎಲೆನೂ ಪ್ರೂನ್ ಮಾಡಿದ್ದೀನಿ. ಅದು ಚಿಗುರುತ್ತಾ ನೋಡಬೇಕು, ಯಾಕೆಂದರೆ ಬುಟ್ಟಿನೂ ತೆಗೆದು ಎಲೆನೂ ತೆಗೆದಿದ್ದೀವಲ್ಲ, ಚಿಗುರಿದ್ರೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಆ ಕಡೆದು ಈ ಕಡೆದು ಸ್ವಲ್ಪ ತೆಗೆದಿದ್ದೀನಿ. ಇವು 3 ಗಿಡ ಒಟ್ಟಿಗೆ ಚಿಕ್ಕದು 10 by 10 grow ಬ್ಯಾಗಲ್ಲಿ ಇಟ್ಟಿದ್ದೀನಿ. ಇದೊಂದು ಮಾತ್ರ ಹೆಲ್ದಿಯಾಗಿದೆ, ಇನ್ನೂ 2 ಹೆಲ್ದಿಯಾಗಿದೆ, ಒಂದು ಮಾತ್ರ ಆ ಥರ ಹುಳ ಬಂದಿತ್ತು. ಈ ಥರ ಡೈಲಿ ನೋಡ್ಕೊಂಡು ಕೆಲಸ ಮಾಡೋವಾಗ ಆ ಥರ ಗ್ರೋ ಬ್ಯಾಗಲ್ಲಿ ಚೆಂಡು ಹೂವಿನ ಗಿಡ ಇತ್ತು, ಆ ತಕ್ಷಣವೇ ಆ ಚೆಂಡು ಹೂವಿನ ಗಿಡ ತೆಗೆದು ಸ್ವಲ್ಪ ಮಣ್ಣು ಉಲ್ಟ ಮಾಡಿ ನಾನು ಹಾಕ್ಬಿಟ್ಟೆ. ಆಮೇಲೆ ಒಂದು ಹೇಳ್ತೀನಿ ನೋಡಿ, ನಂದು ಫ್ಯಾಷನ್ ಫ್ರೂಟ್ ಗಿಡ ಒಣಗೋಗ್ಬಿಡ್ತು, ಬಂದಾಗ ಚಿಗುರಿತ್ತು, ಒಣಗೋಯ್ತು. ಆದರೆ ನಾನು ಯಾವಾಗೋ ಬೀಜ ಹಾಕಿದ್ದೆ ಅನಿಸುತ್ತೆ, ಅದು ಬಂತು. ಆಮೇಲೆ ಬೆಟ್ಟ ತಾವರೆ ಅದು ಅಷ್ಟೇ ಕಟಿಂಗ್ ಬಂತು. ಖುಷಿ ಆಯಿತು. ಇವಾಗ ಎರಡು ಗಿಡ ಹೋಯ್ತು ಅಂದ್ಕೊಂಡಿರೋವು ನೋಡಿಬಿಟ್ಟು ಕ್ಲೀನ್ ಮಾಡೋವಾಗೆ ಸಿಕ್ಕಿದ್ದು. ಅದಕ್ಕಿಂತ ಮುಂಚೆ ನನಗೆ ಸಿಕ್ಕೇ ಇರಲಿಲ್ಲ ಈ ಗಿಡಗಳು. ನೋಡಿಬಿಟ್ಟು ತುಂಬ ಖುಷಿ ಆಯಿತು, ಹೋಗಲಿಲ್ಲ ಗಿಡ ಉಳ್ಕಂತಲ್ಲ ಅಂತ ಅನಿಸ್ತು. ಆಗ ಚಿಕ್ಕ ಪಾಟಲ್ಲೇ ಇಟ್ಟಿದ್ದೀನಲ್ಲ ಎರಡು, ಅವು ತುಂಬ ಪೂರ್ತಿ ಬೆಳೆಯೋವರೆಗೂ ಅದರಲ್ಲೇ ಇರುತ್ತೆ. ನೋಡಿ, ಗುಲಾಬಿ ಗಿಡದಲ್ಲಿ ಒಂದೊಂದೇ ಮೊಗ್ಗು ಸ್ಟಾರ್ಟ್ ಆಗುತ್ತೆ. ಯಾವ್ಯಾವ ಕಲರ್ ಅಂತ ನನಗಿನ್ನೂ ಪೂರ್ತಿ ಅರಳೋವರೆಗೂ ಗೊತ್ತಾಗಲ್ಲ. ಇದೊಂದು ಮಾತ್ರ ಆಲ್ಕ ಇದು ವೈಟು ಅಂತಾರಲ್ಲ ಆ ಥರದ್ದು, ಲೈಟು ಮಿಲ್ಕ್ ವೈಟು ಅಂತಾರಲ್ಲ ಆ ಥರ ಗಿಡ ಅದು. ಅದೊಂದು ಮಾತ್ರ ಮೊಗ್ಗು. ಮತ್ತು ಹೂವು ಬಿಟ್ಟಾಗ ಹೂವಿನ ಕಲರ್ ಗೊತ್ತಾಗುತ್ತೆ. ಅದಲ್ಲದೆ ನೋಡಿ, ಇದೊಂದು ಚೆನ್ನಾಗಿದೆ ಕಲರು, ಇದೊಂದು ತುಂಬ ಚೆನ್ನಾಗಿದೆ, ಪೂಜೆಗೆ ಇಡ್ಬೋದು ಇದು ಕೂಡ. ಆಮೇಲೆ ಇದು ಹೋಯ್ತು ಅಂದ್ಕೊಂಡಿದ್ದೆ, ಇದು ಬಂದಿದೆ ವೈಟು. ನಮಸ್ತೆ, ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ.